ಸರ್ವರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ಆತ್ಮೀಯ ವೀಕ್ಷಕರೇ, ಕಳೆದ ವಿಡಿಯೋ ಪಾಠಗಳಲ್ಲಿ ಹರಲೀಲೆ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಹರಿಹರ ಕವಿಯ ಪರಿಚಯವನ್ನು ಮಾಡ್ಕೋತಾ, ನಂಬಿಯಣ್ಣನ ಪೂರ್ವಜನ್ಮದ ವೃತ್ತಾಂತವೇನು, ನಂಬಿಯಣ್ಣ ಪುಷ್ಪದತ್ತನಾಗಿ ಮಾಡಿದಂತಹ ಕಾರ್ಯಗಳಲ್ಲಿ ಶಾಪಗ್ರಸ್ತನಾಗಲಿಕ್ಕೆ ಕಾರಣ ಏನು, ತದನಂತರ ನಂಬಿಯಣ್ಣ ಭೂಲೋಕದಲ್ಲಿ ಮಣಮಂದ ಪುತ್ತೂರಿನ ಉದ್ಯಾನವನದ ಒಳಗಡೆ ಹೇಗೆ ಸಂಭ್ರಮಿಸ್ತಾ ಇದ್ದ ಅನ್ನೋದನ್ನು ನೋಡ್ತಾ, ಅದಾದ ಮೇಲೆ ನಾವು ಕೈಲಾಸಪುರದ ಅರಮನೆಯಲ್ಲಿ ತನ್ನ ಪರಿವಾರದ ಜೊತೆ ಇದ್ದಂತಹ ಶಿವ ಗಿರಿಜೆಗೆ ಹೇಳುವಂತಹ ಮಾತುಗಳು, ಶಿವ ಮತ್ತು ಪಾರ್ವತಿಯರೀರ್ವರು ಬಂದು ಕೈಲಾಸದಿಂದ ಮಣಮಂದ ಪುತ್ತೂರ ಊರ ದೇವಾಲಯದ ಹೊರಗೆ ಇದ್ದು ಶಿವ ವೃದ್ಧ ಮಹೇಶ್ವರನಾಗುವಂತಹ ಒಂದು ಸನ್ನಿವೇಶವನ್ನು ಇವತ್ತಿನ ಅವಧಿಯಲ್ಲಿ ನಾವು ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಎಲ್ಲರೂ ಪಠ್ಯಪುಸ್ತಕವನ್ನು ನೋಡ್ಕೋತಾ ಮುಂದಿನ ಭಾಗವನ್ನು ನಾವು ಅಭ್ಯಾಸ ಮಾಡ್ತಾ ಹೋಗೋಣ. ಆಪಾದ ಮಸ್ತಕ ಪರ್ಯಂತ ಉಧೋಳಿಸಿದ ವಿಭೂತಿಯ ತಲೆಯುಂ ಮೈಯುಂ ನೆರೆ ತೆರೆಗಳ್ ಆಗೇ ಜಡೆಯ ಚಂದ್ರಕಳೆ ಕೊಡೆಯ ಕಾವಾಗೆ ಪಿಡಿದ ತ್ರಿಶೂಲಂ ಕೊಡೆಯ ಕಾವಾಗೆ ಖಟ್ವಾಂಗಂ ಎಷ್ಟಿಯಾಗೆ ಆಭರಣದೊಳ್ ಒಂದು ಸರ್ಪಂ ಪ್ರಮಾಣಪತ್ರಂ ಆಗೇ ಕಮಲಜ ಶಿರಂ ಕಮಂಡಲಂ ಆಗೇ ಪುಲಿದೊವಲ್ ಗಜಚರ್ಮಂ ಉಟ್ಟ ಹೊದೆದ ವೇಷ್ಟಿಗಳಾಗೆ ಮಹಾವೃದ್ಧನಾಗಿ ಕೈಲಾಸದಿಂದ ಚೋಳದೇಶದ ಮಣಮಂದ ಪುತ್ತೂರ ಮದುವೆಯ ಚಪ್ಪರದ ಮುಂದೆ ಇಳಿಹಿದಂತಿರ್ದ. ಮಸ್ತಕ ಅಂತಂದರೆ ತಲೆ, ಉಧೋಳಿಸಿದ ಲೇಪಿಸಿದ, ನೆರೆ ತೆರೆ ಸುಕ್ಕುಗಟ್ಟಿದ, ಕೊಡೆ ಛತ್ರಿ, ಕಾವು ಹಿಡಿಕೆ, ಪುಲಿದೊವಲ್ ಹುಲಿ ಚರ್ಮ, ಗಜ ಚರ್ಮ ಆನೆಯ ಚರ್ಮ, ವೇಷ್ಟಿ ಪಂಚೆ, ಪಾದರಕ್ಷೆ ಚಪ್ಪಲಿ, ಶಿರೋಮಾಲೆ ತಲೆ ಬುರುಡೆಯ ಮಾಲೆ. ಈಗ ನಾವು ವಾಕ್ಯದ ಅರ್ಥವನ್ನು ನೋಡ್ತಾ ಹೋಗೋಣ. ಆಪಾದಮಸ್ತಕ ಪರ್ಯಂತ ಉಧೋಳಿಸಿದ ವಿಭೂತಿಯುಂ ತಲೆಯುಂ ಮೈಯುಂ ನೆರೆತೆರೆಗಳಾಗೆ. ಪರಮಾತ್ಮ ಭಸ್ಮಾಂಬರ, ಆತ ತನ್ನ ಅಡಿಯಿಂದ ಮುಡಿಯವರೆಗೆ ಭಸ್ಮವನ್ನು ಲೇಪಿಸಿಕೊಂಡಿರುವಂಥವನು. ತನ್ನ ಅಡಿಯಿಂದ ಮುಡಿಯವರೆಗೆ ಲೇಪಿಸಿರುವಂತಹ ಭಸ್ಮವು ಆತನ ಮೈಯ ನೆರೆತೆರೆಗಳಾಯಿತು. ಅಂದರೆ ತಲೆಯೆಲ್ಲ ಬೆಳ್ಳಗಾಗೋಗ್ಬಿಡ್ತು, ಮೈಯೆಲ್ಲ ಸುಕ್ಕುಗಟ್ಟಿ. ನೀವು ನೋಡಬೇಕು, ವಯಸ್ಸಾದ ಮುದುಕರ ಚರ್ಮ ಹೇಗಿರುತ್ತೋ ಹಾಗೆ ನೆರೆ ತೆರೆಗಳ ಹಾಗೆ. ಜಡೆಯ ಮೇಲಿದ್ದ ಚಂದ್ರ ಕೊಡೆಯಾದ. ಆತನ ತಲೆಯ ಮೇಲಿದ್ದಂತಹ ಚಂದ್ರ ಏನಾದ ಕೊಡೆಯಾಗಿ ತನ್ನ ಕೈಯಲ್ಲಿದ್ದ ತ್ರಿಶೂಲ ಕೊಡೆಯ ಕಾವಾಯಿತು, ಅಂದರೆ ಹಿಡಿಕೆ ಆಯಿತು. ಖಟ್ವಾಂಗಂ ಎಷ್ಟಿಯಾಗೆ, ಶಿವನ ಬಳಿಯಲ್ಲಿ ಒಂದು ದಂಡ ಇದೆ. ಆ ದಂಡ ನರಕಪಾಲ ಹೊಂದಿದ ದಂಡವನ್ನು ಖಟ್ವಾಂಗ ಅಥವಾ ಗಧೆ ಅನ್ನುವಂತಹ ಅರ್ಥವೂ ಕೂಡ ಇಲ್ಲಿ ಹೇಳಲಾಗ್ತದೆ. ಎಷ್ಟಿಯಾಗಿ, ಎಷ್ಟಿ ಅಂದರೆ ಊರುಗೋಲಾಗಿ ಮಾಡಿಕೊಂಡ. ನೋಡ್ರಿ, ವೃದ್ಧರು ಸಾಮಾನ್ಯವಾಗಿ ಒಂದು ಛತ್ರಿಯನ್ನು ಹಿಡ್ಕೊಂಡಿರ್ತಾರೆ ಸೈಡಿಗೆ, ಒಂದು ಕೋಲನ್ನು ಹಿಂಗೆ ಹಿಡ್ಕೊಂಡು ಊರ್ಕೋತ ಊರುಗೋಲನ್ನು ಹಿಡ್ಕೊತ ತನ್ನ ಕುತ್ತಿಗೆಯಲ್ಲಿದ್ದ ಆಭರಣದ ಒಂದು ಸರ್ಪವನ್ನು, ಅಲ್ವಾ, ಕುತ್ತಿಗೆಯ ಸುತ್ತ ಸುತ್ತಕೊಂಡಿದ್ದಂತಹ ಆಭರಣದ ಒಂದು ಸರ್ಪವನ್ನು ತನ್ನ ಪ್ರಮಾಣ ಪತ್ರವನ್ನಾಗಿ ಮಾಡಿಕೊಂಡ. ಅಂದರೆ ನಂಬಿಯಣ್ಣನ ಪೂರ್ವ ಕಥೆಯಲ್ಲಿ ಇದು ಬರ್ತದೆ. ಆತ ಪರಮಾತ್ಮನ ಸೇವೆಯನ್ನು ತನ್ನ ಜೀವಿತದ ಕೊನೆಯ ಅವಧಿಯವರೆಗೆ ಮಾಡ್ತೇನೆ ಅಂತ ಹೇಳಿ ಒಂದು ಪ್ರಮಾಣ ಪತ್ರವನ್ನು ಬರೆದಿಟ್ಕೊಂಡಿರ್ತಾನೆ. ಆ ಪ್ರಮಾಣ ಪತ್ರವನ್ನಾಗಿ ಅದನ್ನು ಮಾಡಿಕೊಂಡು ಕಟ್ಟಿದ ಶಿರೋಮಾಲೆ ಕಮಲಜನ ಶಿರಂ ಕಮಂಡಲಮಾಗೆ, ಅಂದರೆ ಕಮಲಜನಾದ ಬ್ರಹ್ಮನ ಶಿರವನ್ನು ಕಮಂಡಲವನ್ನಾಗಿ ಮಾಡಿಕೊಂಡು ತಾನು ಉಟ್ಟಿರುವಂತಹ ಹುಲಿ ಚರ್ಮ, ಗಜ ಚರ್ಮ, ಜಿಂಕೆಯ ಚರ್ಮಗಳನ್ನೆಲ್ಲ ಉಟ್ಟಿರುವ ಹೊದ್ದಿರುವ ವೇಷ್ಟಿ ವಸ್ತ್ರ ಪಂಚೆಗಳನ್ನಾಗಿ ಮಾಡಿಕೊಂಡು ಮೆಟ್ಟಿದ ನಾಗಾಸುರ, ತನ್ನ ಕಾಲಿನಲ್ಲಿ ತುಳಿದಿರುವಂತಹ ನಾಗಾಸುರನೆಂಬ ರಾಕ್ಷಸನನ್ನು ಪಾದರಕ್ಷೆಯನ್ನಾಗಿ ಮಾಡಿಕೊಂಡು ಶಿರೋಮಾಲೆಯನ್ನಾಗಿ ಹಾಕಿಕೊಂಡಿರುವುದನ್ನೇ ಜಪಮಾಲೆಯಾಗಿ, ರುಂಡಮಾಲೆಗಳನ್ನೇ ಜಪಮಾಲೆಯನ್ನಾಗಿ ಮಾಡಿಕೊಂತ ಮದುವೆಯ ಮಂಟಪದ ಮುಂದೆ ಮಹಾವೃದ್ಧನಾಗಿ ಕೈಲಾಸದಿಂದ ಚೋಳ ದೇಶದ ಮಣಮಂದ ಪುತ್ತೂರಿನ ಮದುವೆಯ ಮಂಟಪದ ಮುಂದೆ ಬಂದು ನಿಂತಿದ್ದಾನೆ. ಒಮ್ಮೆ ಸಾರಾಂಶವನ್ನು ಮತ್ತೊಮ್ಮೆ ಗಮನಿಸ್ತಾ ಹೋಗಿ.
ಪಾದದಿಂದ ತಲೆಯವರೆಗೂ ಲೇಪಿಸಿಕೊಂಡ ವಿಭೂತಿ, ನೆರೆತ ತಲೆ, ಸುಕ್ಕುಗಟ್ಟಿದ ದೇಹವನ್ನು ಹೊಂದಿದ್ದನು. ಆತನ ಜಟೆಯಲ್ಲಿದ್ದ ಚಂದ್ರಕಳೆಯೇ ಕೊಡೆಯಾಯಿತು. ಹಿಡಿದ ತ್ರಿಶೂಲ ಕೊಡೆಯ ಹಿಡಿಕೆಯಾಯಿತು. ನರಕಪಾಲ ಹೊಂದಿದ ದಂಡ ಊರುಗೋಲಾಯಿತು. ಸರ್ಪವು ಪ್ರಮಾಣಪತ್ರವಾಯಿತು. ಬ್ರಹ್ಮನ ಶಿರವೇ ಕಮಂಡಲವಾಯಿತು. ಹುಲಿ ಚರ್ಮ ಮತ್ತು ಜಿಂಕೆ ಚರ್ಮಗಳು ಉಡುವ ಮತ್ತು ಹೊದೆಯುವ ವಸ್ತ್ರಗಳಾದವು. ಶಿವನು ಕಾಲಿನಿಂದ ಮೆಟ್ಟಿಕೊಂಡಿರುವ ನಾಗಾಸುರ ಎಂಬ ರಾಕ್ಷಸನೇ ಪಾದರಕ್ಷೆಗಳಾಗಿ, ಕೊರಳಿನಲ್ಲಿ ಕಟ್ಟಿರುವ ಶಿರೋಮಾಲೆ ಜಪಮಾಲೆಯಾಗಿ, ಮಹಾವೃದ್ಧನಾಗಿ ರೂಪವನ್ನು ಧರಿಸಿ ಕೈಲಾಸದಿಂದ ಹೊರಟು ಚೋಳ ದೇಶದ ಮಣಮಂದ ಪುತ್ತೂರಿನ ಮುಂದೆ ಬಂದು ಇಳಿದಿದ್ದನು. ಮುಂದೇನಾಯಿತು? ಪುಸ್ತಕವನ್ನು ನೋಡ್ಕೋತಾ ಹೋಗಿ. ಕೈಯ ಕೊಡೆಯಿಂ ಮೈಯ ತೆರೆಯಿಂ ಜೋಲ್ವ ಪೂರ್ವಿಂ ನೇಲ್ವ ತೋಳ ತೋವಲಿಂ ಇಟ್ಟ ವಿಭೂತಿಯಿಂ ಊರಿದ ಎಷ್ಟಿಯ ಕೋಲಿಂ ಪಿಡಿದ ಕಮಂಡಲದಿಂದ ಇಳಿದ ಬೆಳುಗಡ್ಡದಿಂ ನಡುಗುವ ನರೆದೆಲೆಯಿಂ ನೆರೆತು ಸಡಿಲ ಸರ್ವಾಂಗದಿಂ ಪುಣ್ಯಂ ಪಣ್ಣಾದಂತೆ ಒಮ್ಮೊಮ್ಮೆ ಕೆಮ್ಮುತ್ತು ಒಮ್ಮೊಮ್ಮೆ ಗೊಹೆ ಗೊಹೆ ಗುಟ್ಟುತ್ತುಂ ಶಿಥಿಲಾಕ್ಷರಗಳಿಂ. ನಮಃ ಶಿವ, ನಮಃ ಶಿವ ಎನ್ನುತ್ತಾ ಅಲಾರದಂತೆ ನಡುಗುತ್ತುಂ ಹೊರಗೆ ನೆರೆದ ನೆರವಿಗಳೆಲ್ಲವಂ ನೋಡುತ್ತಿರಲ್ ಮೆಲ್ಲ ಮೆಲ್ಲನೆ ಚಪ್ಪರದ ಬಾಗಿಲ್ಗೆ ಬಂದೊಡವರ್ ಪೋಗಲ್ ಇಯದಿರ್ದೊಡೆ ಆ ವಂದಿರನರಿಯದಂತೆ ಪುಗುತಪ್ಪಾಗಳ್. ಪದಗಳ ಅರ್ಥವನ್ನು ಗಮನಿಸಿ. ಕೊಡೆ ಛತ್ರಿ, ಪೂರ್ವಿ ಅಥವಾ ಪೂರ್ಬು ಹುಬ್ಬು, ತೋಳತೊವಲು ತೋಳಿನ ಚರ್ಮ, ಎಷ್ಟಿಕೋಲು ಊರುಗೋಲು, ಬೆಳುಗಡ್ಡದಿಂ ಬಿಳಿಗಡ್ಡದಿಂದ, ನೆರೆದೆಲೆ ನೆರೆತ ತಲೆ, ಶಿಥಿಲಾಕ್ಷರ ತೊದಲು ನುಡಿಗಳಿಂದ, ನೆರವಿ ಸೇರಿರುವ ಆವಂದಿರನ್ ಯಾರನ್ನೂ ಅರಿಯದಂತೆ. ಸಾರಾಂಶವನ್ನು ನೋಡೋಣ. ಕೈಯ ಕೊಡೆಯಿಂ, ಕೈಯಲ್ಲಿರುವ ಕೊಡೆಯಿಂದ, ಮೈಯ ನೆರೆ ತೆರೆಯಿಂ ಅಂದರೆ ತನ್ನ ದೇಹದಲ್ಲಿ ಒಳಗು ಉಂಟಾಗಿರುವಂತಹ ಸುಕ್ಕುಗಳಿಂದ, ಜೋತಾಡುವ ಪೂರ್ಬು ಹುಬ್ಬೆಲ್ಲ ಬತ್ತಿ ಬಾಡಿ ಬಿಳಿ ಕೂದಲಾಗಿದೆ, ಕಣ್ಣೆಲ್ಲ ಹೀಗಾಗ್ಬಿಟ್ಟಿದೆ. ಜೋಲುವ ಪೂರ್ಬಿಂ ನೇಲುವ ತೋಳ ತೋವಲಿ, ತೋಳಿನ ಚರ್ಮಗಳೆಲ್ಲ ಹೀಗೆ ಉದ್ದಕ್ಕಾಗಿ ಹಿಂಗೆ ಸುಕ್ಕುಗಟ್ಟಿ ನೇತಾಡ್ತಿದೆ, ಹಿಂಗೆ ಹಿಂಗೆ ಅಲ್ಲಾಡ್ತಿದೆ. ತೋಳ ತೋವಲಿಂ ಇಟ್ಟ ವಿಭೂತಿ, ಹಚ್ಚಿರುವಂತಹ ವಿಭೂತಿಯಿಂದ, ಊರಿದ ಎಷ್ಟಿಯ ಕೋಲಿಂ ಅಂದರೆ ತಾನು ಒಂದು ಕಲ್ಪನೆ ಮಾಡ್ಕೋಬೇಕು ಮಕ್ಕಳೇ, ಚರ್ಮವೆಲ್ಲ ಸುಕ್ಕುಗಟ್ಟಿದೆ, ಕಣ್ಣೆಲ್ಲ ಬತ್ತಿ ಬಾಡ್ಬಿಟ್ಟಿದೆ, ಊರುಗೋಲನ್ನು ಹಿಡ್ಕೊಂಡು ಕಮಂಡಲವನ್ನು ಹಿಡಿತಾ ಇಳಿದಿರುವ ಬಿಳಿಗಡ್ಡವನ್ನು ಬಿಟ್ಕೊಂಡು ನಡುಗುವ ನೆರೆದೆಲೆ ತಲೆ ಹಿಂಗಾಡ್ತಾ ಇದೆ, ನಮ ಶಿವಾಯ ಅಂತ ಹೇಳ್ತಿದ್ದಾನೆ. ನೆರೆತ ಸಡಿಲ ಸರ್ವಾಂಗ, ಇಡೀ ದೇಹದ ಸರ್ವಾಂಗಗಳು ಬಲ್ತು ಬಿಟ್ಟಿದೆ, ಹಣ್ಣಾಗಿ ಬಿಟ್ಟಿದೆ. ಪುಣ್ಯವೆಲ್ಲ ಪಣ್ಣಾದಂತೆ, ಆಯುಷ್ಯದ ಎಲ್ಲ ಹಣ್ಣುಗಳು ಪುಣ್ಯಗಳೆಲ್ಲ ಹಣ್ಣಾಗಿದೆ ಎಂಬಂತೆ ಒಮ್ಮೊಮ್ಮೆ ಕೆಮ್ಮುತ್ತಾ, ಹೇಗೆ ವಯಸ್ಸಾಗಿದೆ, ಒಮ್ಮೊಮ್ಮೆ ಗುಹೆ ಗುಹೆ ದಮ್ಮು ರೋಗಿಯಂತೆ ನಮ ಶಿವಾಯ ಅಂತ ಅಜ್ಜ ಹಿಂಗೆ ನೋಡ್ತಾನೆ, ನಮ ಶಿವಾಯ ಅಂತ ಹೇಳ್ತಾ ದಮ್ಮು ರೋಗಿಯಂತೆ ಒಮ್ಮೊಮ್ಮೆ ಗುಹೆ ಗುಹೆ ಗುಟ್ಟುತ್ತಾ ಶಿಥಿಲಾಕ್ಷರಗಳಿ ಅಂದರೆ ತೊದಲು ಮಾತುಗಳಿಂದ ನಮ ಶಿವಾಯ ಅಂಥೇಳಿ ವೃದ್ಧ ದನಿಯನ್ನು ಹೊರ ಹಾಕ್ತಾ, ವೃದ್ಧ ಧ್ವನಿ ಪುಟ್ಟೆ ಆತ ಶಿಥಿಲಾಕ್ಷರಗಳಿಂದ ವೃದ್ಧ ಧ್ವನಿಯನ್ನು ಹಾಕ್ತಾ ನಮಃ ಶಿವಾಯ ಎನ್ನೋದ್ಲಿಕ್ಕಾಗದೆ ನಗುತ್ತಾ ನಡುಗುತ್ತು ಹೊರಗೆ ನೆರೆದ ನೆರವಿಗಳೆಲ್ಲವನ್ನು ನೋಡುತ್ತಾ, ಅಲ್ಲಿ ಸೇರಿರುವಂತಹ ಸಭಾ ಜನರುಗಳನ್ನೆಲ್ಲ ನೋಡ್ತಾ ಮೆಲ್ಲ ಮೆಲ್ಲನೆ ಯಾರಿಗೂ ಗೊತ್ತಾಗದ ಹಾಗೆ ಚಪ್ಪರದ ಬಾಗಿಲಿಗೆ ಬಂದು ಆತ ಪೋಗಲಿಯದಿರ್ದೊಡೆ ಬಂದವರೊಡವರ್ ಪೋಗಲಿಯದಿರ್ದೊಡೆ, ಅಲ್ಲಿದ್ದವರು ಯಾರು ಕೂಡ ಆತನಿಗೆ ಗಮನಿಸ್ತಾ ಇಲ್ಲ. ಹೊರಗೆ ನೆರೆದ ನೆರವಿಗಳೆಲ್ಲ ಆತನಿಗೆ ಗಮನಿಸ್ತಾ ಹಾಗೆ ಮದುವೆಯ ಮಂಟಪಕ್ಕೆ ಅವನು ಪ್ರವೇಶ ಮಾಡ್ತಾ ಇದ್ದಾನೆ. ಒಮ್ಮೆ ಸಾರಾಂಶವನ್ನು ಗಮನಿಸಿ ಮಕ್ಕಳೇ. ಕೈಯಲ್ಲಿರುವ ಕೊಡೆ, ಮೈಯ ಸುಕ್ಕು, ಜೋತಾಡುವ ಹುಬ್ಬು, ನೇತಾಡುವ ತೋಳಿನ ಚರ್ಮ, ಇಟ್ಟಿರುವ ವಿಭೂತಿ, ನೆಲಕ್ಕೆ ಊರಿರುವ ಊರುಗೋಲು, ಹಿಡಿದ ಕಮಂಡಲದಿಂದ, ಇಳಿಬಿಟ್ಟ ಬಿಳಿಗಡ್ಡದಿಂದ, ನಡುಗುವ ನೆರೆತ ತಲೆ, ನರೆತು ಹೋಗಿ ಸಡಿಲ ಸರ್ವಾಂಗದಿಂದ ಶಿಥಿಲವಾಗಿದ್ದ ವೃದ್ಧನು ಪುಣ್ಯವೇ ಹಣ್ಣಾದಂತೆ ಒಮ್ಮೊಮ್ಮೆ ಕೆಮ್ಮುತ್ತಾ, ಒಮ್ಮೊಮ್ಮೆ ಗೊರ್ರ ಗೊರ್ರೆಂದು ಶಬ್ದ ಮಾಡುತ್ತಾ ತೊದಲುವ ಮಾತುಗಳಿಂದ ನಮಃ ಶಿವಾಯ ನಮಃ ಶಿವಾಯ ಎನ್ನುತ್ತಾ ಎನ್ನಲಾರದಂತೆ ನಡುಗುತ್ತಾ ಹೊರಗೆ ನೆರೆದಿದ್ದ ಜನರನ್ನೆಲ್ಲ ನೋಡುತ್ತಿರಲು ಚಪ್ಪರದ ಬಾಗಿಲಿಗೆ ಬಂದಾಗ ಬಾಗಿಲಿನಲ್ಲಿ ನಿಂತಿದ್ದ ಕಾವಲುಗಾರರು ಒಳಗೆ ಹೋಗಲು ತಡೆದರು. ಅವರಿಗೆ ತಿಳಿಯದಂತೆ ಮದುವೆಯ ಮಂಟಪದ ಒಳಗೆ ನುಗ್ಗುತ್ತಿದ್ದಾನೆ. ಮುಂದೆ ಏನಾಗ್ತದೆ ಎಲ್ಲರೂ ಪುಸ್ತಕವನ್ನು ನೋಡ್ತಾ ಹೋಗಿ. ವಿವಾಹ ಮಂಟಪಮಂ ಪುಗುತಿರ್ಪ ತಮ್ಮನಾರು ಅರಿಯದೆ ಕಾಣದೆ ಲೆಕ್ಕಿಸದೆ ಸಂಭ್ರಮದೊಳಿರೇ ಮೆಲ್ಲ ಮೆಲ್ಲನೆ ಎಲ್ಲವಂ ನೋಡುತ್ತುಂ ಮನದೊಳಗೆ ನಗುತ್ತುಂ ಕೋಲನ್ ಊರುತೆ ಕೆಮ್ಮಿ ಕೆಮ್ಮುತೆ ಸಾಲ್ಗೊಂಡಿರ್ದ ತುಪ್ಪದ ಕೊಡಂಗಳೋಳ್ ನಾಲ್ಕೆರಡನ್ ಎಡಹಿ ನಮಃ ಶಿವಾಯ ಎಂಬ ವೃದ್ಧಧ್ವನಿ ಪುಟ್ಟೆ ಕೊಡಂಗಳೋಳ್ ಮೇಲೊಡೆ ಬೀಳ್ದು ಕುಳ್ಳಿರ್ದರ ಮುಖದೊಳಂ ಕಣ್ಣೊಳಂ ಮೈಯೊಳಂ ತುಪ್ಪಂ ಚೆಲ್ಲೆ ಎಲ್ಲರೇರ್ದು ಮಲ್ಲಳಿಗೊಂಡು ಗೊಳ್ಳೆಂದು ಬಿದ್ದ ವೃದ್ಧ ಮಾಹೇಶ್ವರನಂ ಮುತ್ತಿಕೊಂಡು ಎತ್ತಲುಂ ಅನುವಾಗಿ ಮೆಲ್ಲನೆ ನೆಗಪಿ ನಿಂದಿರಿಸಲ್ ಒಂದೆರಡಡಿಯಿಟ್ಟು ಧಡಧಡಿಸಿ ನೋಡುವ ಜನವೆಲ್ಲಂ ಎಲಲೆ ವೃದ್ಧನ ಬಿದ್ದನೆಂಬಲ್ಲಿಂ ಮುನ್ನಂ ನಿಲ್ಲಲಾರದೆ ಹಳಿಲ್ಲನೆ ಗಳಿಗೆ ಒಟ್ಟಲ ಮೇಲೆ ಬೀಳೆ ಕಳಸಿಗೆ ಯೊಡೆದು ಗಳಿಗೆ ಒಟ್ಟಲು ಮುರಿದು ತಂಡೂಲಂ ಚೆಲ್ಲಿ ಜೋಯಿಸರೆಲ್ಲಂ ಕೆದರಿಪೋಗೆ ಬಿದ್ದೇಳಲಾರದೆ ಹಮ್ಮೈಸಿದಂತಿರೇ ಪರಿತಂದು ಕಣ್ಣೊಳಂ ಬಾಯೊಳಂ ನೀರಂ ತಂದೆಳಿದೆಚ್ಚರಿಸೇ ಎತ್ತುವರ ಕೈಯ ಬಾಯೊಳೆ ಜೀವಂ ಹಿಡಿಯಬಾರದು ಮುಟ್ಟಬಾರದು ನೋಡಬಾರದು ನುಡಿಸಲರಿದು ಪಿಡಿದು ಬಿಟ್ಟೊಡೆ ತುಪ್ಪದ ಕೊಡದ ಮೇಲಲ್ಲದೆ ಬೀಳಂ.
ಭಾವಾರ್ಥವನ್ನು ನೋಡ್ತಾ ಪದಗಳನ್ನು ಹೇಳ್ತಾ ಹೋಗ್ತೇನೆ. ವಿವಾಹ ಮಂಟಪಮಂ ಪುಗುತಿರ್ಪ ತಮ್ಮನಾರೂ ಅರಿಯದೆ. ತಾನು ಮದುವೆಯ ಮಂಟಪದ ಮುಂದೆ ನಡುಗುವ ನೆರೆದೆಲೆಯಿಂದ ಸಡಿಲ ಸರ್ವಾಂಗದಿಂದ ಪುಣ್ಯಂ ಪಣ್ಣಾದಂತೆ ಕೆಮ್ತಾ ಗುಹೆ ಗುಹೆ ಗುಟ್ಟುತ್ತಾ ಮನದೊಳಗೆ ನಗುತ್ತಾ ಆ ಮದುವೆಯ ಚಪ್ಪರದ ಮುಂದೆ ಬಂದು ನಿಂತಿದ್ದಾನೆ. ತಮ್ಮನ್ನಾರು ಅರಿತಾ ಇಲ್ಲ. ಯಾರೋ ಒಬ್ಬ ಗಂಡಿನ ಕಡೆಯವನು ಬಂದಿದ್ದಾನೆ ಅಥವಾ ಹುಡುಗಿ ಕಡೆಯವನು ಯಾರೋ ಬಂದಿದ್ದಾನೆ ಅಂತ ಅಂದ್ಕೊಂಡಿದ್ದಾರೆ. ಯಾರೂ ಆತನನ್ನು ನೋಡ್ತಾ ಇಲ್ಲ, ಲೆಕ್ಕಿಸ್ತಾ ಇಲ್ಲ, ಗಮನಿಸ್ತಾ ಇಲ್ಲ. ಎಲ್ಲರೂ ತಮ್ಮ ತಮ್ಮ ಮದುವೆಯ ಸಂಭ್ರಮದಲ್ಲಿದ್ದಾರೆ ಮಕ್ಕಳೇ. ಹಾಗಿರುವಾಗ ಮೆಲ್ಲ ಮೆಲ್ಲನೆ ನೋಡ್ದ, ಎಲ್ಲರನ್ನೂ ಅನ್ಕಂತ ನೋಡ್ದ, ಮನದೊಳಗೆ ನಕ್ಕ ಅಂತ ನಗ್ತಾ ಇದ್ದಾನೆ ಪರಮಾತ್ಮ. ಕೆಮ್ಮು ಕೆಮ್ತಾ ನಿಧಾನಕ್ಕೆ ಮದುವೆ ಚೌಟ್ರಿ ಮೇಲೆ ಹೋಗ್ಬಿಟ್ಟಿದ್ದಾನೆ. ಅದೇನು ಅಲಂಕಾರ! ಮದುವೆಯ ಮಂಟಪದ ಮುಂಭಾಗದಲ್ಲಿ ಕೊಡಗಳ ಮೇಲೆ ಕೊಡಗಳು, ಕೊಡಗಳ ಮೇಲೆ ಕೊಡಗಳು, ಮಡಿಕೆ ಗಡಿಗೆ ತುಂಬಿ ತುಪ್ಪ, ಬೆಣ್ಣೆ, ಮೊಸರು, ಹಾಲುಗಳನ್ನು ಅಲಂಕಾರಕ್ಕಾಗಿ ಜೋಡಿಸಿದ್ದಾರೆ. ಬಾಳೆಯ ಕಂಬಗಳನ್ನು ಕಟ್ಟಿದ್ದಾರೆ. ಅವುಗಳನ್ನು ನೋಡ್ತಾ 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 ವೇದಿಕೆಯ ಹತ್ತಿರಕ್ಕೆ ಹೋಗಿದ್ದಾನೆ. ಮಂಟಪದ ಹತ್ತಿರಕ್ಕೆ ಹೋಗಿ ವೃದ್ಧ ಮಾಡಿದ ಕೆಲಸ ನೋಡಿ, ಸಾಲ್ಗೊಂಡಿದ್ದ ತುಪ್ಪದ ಕೊಡಗಳೊಳಗೆ ನಾಲ್ಕೆರಡನ್ನು ಎಡೆಹಿದ. ಅಲ್ಲಿದ್ದಂತಹ ತುಪ್ಪದ ಕೊಡಗಳಲ್ಲಿ ಒಂದೆರಡು ಕೊಡಗಳನ್ನು ಹಿಂಗೆ ಹಿಂಗೆ ಅನ್ಕಂತ ಹೋಗಿ ಹಿಂಗೆ ತಳ್ಳಿ ಬೀಳಿಸಿಬಿಟ್ಟ, ಎಡೆಹಿದ. ಆ ಬಿದ್ದಂತಹ ಕೊಡಗಳಲ್ಲಿ ನಮಃ ಶಿವಾಯ ಎಂದು ವೃದ್ಧ ಧ್ವನಿ ಪುಟ್ಟೆ. ಬಿದ್ದು ಬಿಡ್ತಾನೆ, ಅಯ್ಯೋಯ್ಯೋ ಬಿದ್ದು ಬಿಡ್ತಲ್ಲಪ್ಪ, ನಮಃ ಶಿವಾಯ ಶಿವ ಶಿವ ಅಂಥೇಳಿ ಆ ವೃದ್ಧ ಧ್ವನಿಯಿಂದ ಹೇಳಿದಾಗ, ಕೊಡಂಗಳೋಳ್ ಮೇಲೊಡ ಬಿರ್ದು ಕುಳ್ಳಿರ್ದರ ಮುಖದೊಳಂ ಕಣ್ಣೊಳಂ ಮೈಯೊಳಂ ತುಪ್ಪಂ ಚೆಲ್ಲೆ. ಆ ಕೊಡ ಬಿದ್ದ ತಕ್ಷಣ ತುಂಬಿದ ಕೊಡ ಆ ಮದುವೆಯ ಚಪ್ಪರದ ಮುಂದೆ ಕೂತಿರುವಂಥವರ ಮುಂದೆ ಕೊಡಗಳು ರಪ್ಪನಂಗೆ ಬಿದ್ದು ಅಲ್ಲಿಂದ ಇದ್ದ ತುಪ್ಪವೆಲ್ಲ ಚೆಲ್ಲಿಬಿಡ್ತು. ಎಲ್ಲರ ಕಣ್ಣಿಗೆ, ಬಾಯಿಗೆ, ಮೈಗೆ ಯೋಸಿ ಅಪ್ಪ ಅಯ್ಯೋ ಅಂತಿದ್ದಾರೆ. ಎಲ್ಲ ಅಲಂಕಾರ ಮಾಡ್ಕೊಂಡು ಬಂದಿದ್ದಾರೆ. ಅವರ ಮೈಯೊಳಗೆ ಕೈಯೊಳಗೆ ಎಲ್ಲ ತುಪ್ಪ ಚೆಲ್ಬಿಡ್ತು. ಎಲ್ಲರೂ ಎದ್ರು, ಅಯ್ಯೋ ಅಂತ ಎದ್ದು ಎಲ್ಲ ಮಲ್ಲಳಿಗೊಂಡು, ಅಂದರೆ ಎಲ್ಲರೂ ಸೇರಿಕೊಂಡು ಒಂದೆಡೆಗೆ ಸೇರಿ ಏನು ಮಾಡಿದರು, ಗೊಳ್ಳೆಂದು ಬಿದ್ದ, ಅಯ್ಯಯ್ಯೋ ರಪ್ ಅಂತ ಬಿದ್ದುಬಿಟ್ನಲ್ಲಪ್ಪ ಮುದುಕ ಅಂಥೇಳಿ ಆ ವೃದ್ಧ ಮಾಹೇಶ್ವರನನ್ನು ಮುತ್ತಿಕೊಂಡು ಎಲ್ಲರೂ ಆತನ ಸುತ್ತ ಆವರಿತವಾಗಿಕೊಂಡು ಮೆಲ್ಲನೆ ನೆಗಪಿ ನಿಂದಿರಿಸಲ್, ಮೆಲ್ಲನೆ ಆತನನ್ನು ಎತ್ತಿ ನಿಲ್ಲಿಸಿದರು. ಅಷ್ಟೊತ್ತಿಗಾಗ್ಲೇ ನಿಲ್ಲಿಸಿದ್ರೂ ಕೂಡ ನಿಲ್ಲಲಾರದೆ ಆತ ಏನು ಮಾಡ್ದ, ಒಂದೆರಡು ಅಡಿ ಇಟ್ಟು ಇನ್ನೊಂದೆರಡು ಹೆಜ್ಜೆ ಇಟ್ಟು ಹೀಗೆ ನಡೆಯೋ ಥರ ಮಾಡಿ ದಡ ದಡಿಸಿ ನೋಡುವ ಜನವೆಲ್ಲರೂ ಅಲೆಲೆಲೆಲೇ ವೃದ್ಧ ಮತ್ತು ಬಿದ್ದ ಅಂತ ಹೇಳ್ತಿದ್ದ ಹಾಗೇನೆ ಮುನ್ನಂ ನಿಲ್ಲಲಾರದೆ, ನಿಲ್ಲಲಿಕ್ಕೆ ಆಗದಲೆ ಮತ್ತೆ ಆತ ಏನು ಮಾಡ್ತಾನೆ, ಹಳಿಲ್ಲನೆ ಫರ್ರ್ ಅಂತ ರಪ್ ಅಂತ ಅಲ್ಲಿ ಆ ಮದುವೆಯ ಚಪ್ಪರದಲ್ಲಿ ಅನೇಕ ವಸ್ತುಗಳನ್ನು ಜೋಡಿಸಿದ್ದಾರೆ. ಎಂಥ ಚೆನ್ನಾಗಿ ಕಳಸವನ್ನು ರೆಡಿ ಮಾಡಿದ್ದಾರೆ, ಗಳಿಗೆ ಬಟ್ಲನ್ನು ಇಟ್ಟಿದ್ದಾರೆ. ಮಕ್ಕಳಲ್ಲಿ ಗಳಿಗೆ ಬಟ್ಟಲು ಅಂತ ಒಂದು ಪದ ಇದೆ. ಸಾಮಾನ್ಯವಾಗಿ ಮದುವೆ ಮಂಟಪದಲ್ಲಿ ಸಮಯವನ್ನು ನೋಡಲಿಕ್ಕೆ, ಮುಹೂರ್ತ ಮೀರ್ತಾ ಇದೆ ಅಂತ ನೋಡಲಿಕ್ಕೋಸ್ಕರವಾಗಿ ಒಂದು ಗಡಿಯಾರವನ್ನು ಇಟ್ಟಿರ್ತಾರೆ. ವೇದಿಕೆಯಲ್ಲಿ ಗಡಿಯಾರ, ಚಪ್ರ ಎಲ್ಲಿದೆಯೋ ಅಲ್ಲಿ ಒಂದು ಗಡಿಯಾರ ಇರ್ತದೆ. ಆದರೆ ಹಿಂದೆ ಗಡಿಯಾರಗಳಿರಲಿಲ್ಲ. ಏನಿರ್ತಿತ್ತು, ಗಳಿಗೆ ಬಟ್ಲು ಅಂತ ಇರ್ತಿತ್ತು. ಅದರಲ್ಲಿ ಮರಳನ್ನು ತುಂಬಿಸಿರ್ತಿದ್ರು, ಅದು ಹೀಗೆ ತಿರುಗಿಸ್ತಾ ಇದ್ರು, ಅಥವಾ ಒಂದೊಂದ್ಸರಿ ಹೀಗೆ ಅದು ಖಾಲಿ ಆದಾಗ ಒಂದೊಂದು ಗಳಿಗೆ ಅಂತ ನೋಡ್ತಾ ಇದ್ರು. ಹೀಗೆ ಆ ಗಾಜಿನಿಂದ ಮಾಡಿದ ಗಳಿಗೆ ಬಟ್ಟಲ ಮೇಲೆ, ಮುಹೂರ್ತ ನೋಡುವಂತಹ ಗಳಿಗೆ ಬಟ್ಟಲ ಮೇಲೆ ಬಿದ್ದುಬಿಟ್ಟ. ಗಳಿಗೆ ಬಟ್ಟಲ ಮೇಲೆ ಬೀಳೆ ಮುಂದೇನಾಯಿತು, ಗಳಿಗೆ ಬಟ್ಟಲ ಮೇಲೆ ಬೀಳೆ ಕಳಸಿಗೆ ಹೊಡಿತು, ಅಲ್ಲಿಟ್ಟಿದ್ದ ಕಳಸ ಹೊಡಿತು, ಗಳಿಗೆ ಬಟ್ಟಲು ಮುರಿತು. ಅಲ್ಲಿದ್ದ ಅಕ್ಷತೆ ಕಾಳು, ತಂಡೂಲ ಅಂದರೆ ಅಕ್ಕಿ ಅಕ್ಷತೆ ಕಾಳು ಚೆಲ್ಲಿ ಜೋಯಿಸರ್ ಕೆದರಿ ಪೋಗೆ. ಅಯ್ಯಯ್ಯಪ್ಪ ಅಪಶಕುನ ಎಂಥ ಶಾಂತಂ ಪಾಪಂ ಅಂದ್ಬಿಟ್ಟು ಜೋಯಿಸರು ಪಂಚೆ ಹಿಡ್ಕೊಂಡು ಓಡಿಬಿಟ್ರು. ಜೋಯಿಸರ್ ಕೆದರಿ ಪೋಗೆ ಬಿದ್ದೇಳಲಾರದೆ ಹಮ್ಮೈಸಿದಂತಿರೆ. ಮುದುಕ ಬಿದ್ದ ಅಯ್ಯಯ್ಯಪ್ಪ ಅಮ್ಮ ಅಂಥೇಳಿ ಕಾತರಿಸ್ತಾ ಇದ್ದಾನೆ. ಅಲ್ಲಿದ್ದವರೆಲ್ಲ ಹೋಗಿ ಆತನ ಕೈಯೊಳಗೆ ಬಾಯೊಳಗೆ ನೀರಂ ತಂದು ಎಚ್ಚರಿಸಿದರು. ಆಗ ಎತ್ತುವವರ ಕೈಯ ಬಾಯೊಳಗೆ ಜೀವಂ ಹಿಡಿಯಬಾರದು, ಇನ್ನೇನು ಹಿಡಿದವರ ಕೈಯಲ್ಲೇ ಜೀವ ಮುಟ್ಟಬಾರದು, ನೋಡಬಾರದು, ನುಡಿಸಲರಿಯದು. ಮುಟ್ಟಬೇಡ್ರಿ, ನೋಡಬೇಡ್ರಿ, ನುಡಿಸ್ಬೇಡ್ರಿ, ಪಿಡಿದು ಬಿಟ್ಟೊಡೆ. ಒಂದು ವೇಳೆ ಈತನನ್ನು ಹಿಡಿದವನ್ನ ಬಿಟ್ಟು ಬಿಟ್ಟರೆ ಮತ್ತೆ ತುಪ್ಪದ ಕೊಡದ ಮೇಲೆ ಈತ ಬಿದ್ದೇ ಬೀಳ್ತಾನೆ ಅಂತ ಹೇಳಿ ಆತನನ್ನು ಹಿಡ್ಕೊಂಡಿದ್ದಾರೆ. ಸಾರಾಂಶವನ್ನು ನೋಡಿ ಮುಂದಕ್ಕೆ ಹೋಗೋಣ. ವಿವಾಹ ಮಂಟಪದ ಒಳಗೆ ಹೋಗುತ್ತಿರುವ ತನ್ನನ್ನು ಯಾರೂ ಅರಿಯದಂತೆ, ನೋಡದೆ, ಲೆಕ್ಕಿಸದೆ ಇರುವುದನ್ನು ಕಂಡು ಶಿವನು ಮೆಲ್ಲನೆ ನೋಡುತ್ತಾ, ಮನದೊಳಗೆ ನಗುತ್ತಾ, ಕೋಲನ್ನು ಊರಿಕೊಂಡು ಕೆಮ್ಮುತ್ತಾ ವಿವಾಹ ಮಂಟಪದ ಬಳಿ ಸಾಲಾಗಿ ಜೋಡಿಸಿದ್ದ ತುಪ್ಪದ ಕೊಡಗಳ ಮೇಲೆ ನಾಲ್ಕೆರಡನ್ನು ಎಡಹಿ ನಮಃ ಶಿವಾಯ ಎಂಬ ವೃದ್ಧ ಧ್ವನಿ ಅವನ ಬಾಯಿಂದ ಬರುತ್ತಿತ್ತು. ಕೊಡಗಳ ಮೇಲೆ ಬಿದ್ದು ಅಲ್ಲಿ ಕುಳಿತಿದ್ದವರ ಮುಖಕ್ಕೆ, ಕಣ್ಣುಗಳಿಗೆ, ಮೈಯ ಮೇಲೆ ತುಪ್ಪ ಚೆಲ್ಲಿದಾಗ ಎಲ್ಲರೂ ಗಾಬರಿಯಿಂದ ಎದ್ದು ಗುಂಪುಗೂಡಿಕೊಂಡು ದಡ್ಡನೆ ಬಿದ್ದ ವೃದ್ಧ ಮಹೇಶ್ವರನ ಸುತ್ತ ಸೇರಿಕೊಂಡು ಅವನನ್ನು ಮೆಲ್ಲನೆ ಎತ್ತಿ ನಿಲ್ಲಿಸಿದಾಗ ಅವನು ಒಂದಡಿ ಇಟ್ಟು ತಡವರಿಸಿ ಅಲ್ಲಿ ನೆರೆದಿದ್ದ ಜನರೆಲ್ಲರೂ ಅಯ್ಯಯ್ಯೋ ವೃದ್ಧ ಬಿದ್ದ ಎಂದು ಕೂಗಿಕೊಳ್ಳುವಷ್ಟರಲ್ಲಿ ಆತನನ್ನು ನಿಲ್ಲಲಾರದೆ ಥಟ್ಟನೆ ಗಳಿಗೆ ಬಟ್ಟಲ ಮೇಲೆ ಬಿದ್ದನು. ಆಗ ಅಲ್ಲಿದ್ದ ಕಳಶ ಒಡೆದು ಗಳಿಗೆ ಬಟ್ಟಲು ಮುರಿದು ಹೋಗಿ ಅಕ್ಕಿಯೆಲ್ಲ ಚೆಲ್ಲಿ ಹೋಯಿತು.
ಅಲ್ಲಿದ್ದ ಜೋಯಿಸರು ಚದರಿ ಅತ್ತಿತ್ತ ಓಡಿ ಹೋದರು. ನಂತರ ಬಿದ್ದು ಮೇಲೇಳಲಾರದೆ ಮೂರ್ಛೆ ಹೋದಂತೆ ಬಿದ್ದಾಗ ಎಲ್ಲರೂ ಅವನನ್ನು ಸುತ್ತುವರೆದು ಕಣ್ಣಿಗೆ ಬಾಯಿಯೊಳಗೆ ನೀರು ಹಾಕಿ ಎಚ್ಚರಿಸಿ ಮೇಲೆತ್ತುವವರ ಜೀವವನ್ನೇ ಕೈಲಿ ಹಿಡಿದುಕೊಂಡಂತೆ ಹಿಡಿಯಲಾರದೆ, ಮುಟ್ಟಲಾರದೆ, ನೋಡಲಾರದೆ ಮಾತನಾಡಿಸಲು ಪ್ರಯತ್ನಿಸಿ ಹಿಡಿದು ಬಿಟ್ಟ ಕೂಡಲೇ ಅವನು ತುಪ್ಪದ ಕೊಡದ ಮೇಲಲ್ಲದೆ ಬೇರೆಲ್ಲಿಯೂ ಬೀಳುವುದಿಲ್ಲ. ಇದನ್ನು ನೋಡಿ ಅಲ್ಲಿ ಸೇರಿದ ಜನರೆಲ್ಲ ಆ ವೃದ್ಧ ಬ್ರಾಹ್ಮಣನ ಬಗ್ಗೆ ಏನೆಲ್ಲ ಮಾತನಾಡ್ಕೊಳ್ತಾರೆ ಅನ್ನೋದನ್ನು ಇಲ್ಲಿ ನೋಡಿ. ಈ ವೃದ್ಧ ಬ್ರಾಹ್ಮಣನನ್, ಈ ಮುಪ್ಪಿನ ಮರುಳನ್, ಈ ಗೌತಮನ ಗೋವನು, ಈ ಬ್ರಹ್ಮೇತಿಕಾರನನ್ ಆರ್ಪುಗಿಸಿದಾರ ತಂದರ್, ಇದೇ ಅವಶಕುನವು ಇನ್ನೀ ಮದುವೆ ಹಸನಾಗದು ಎನ್ನುತ್ತಾ ಎಲ್ಲರೂ ಮೆಲ್ಲನೆ ಕೈಯುಂ ಕಾಲುಂ ಪಿಡಿದೆತ್ತಿಕೊಂಡು ಪೋಗಿ ತಮ್ಮ ಆಯುಷ್ಯ ಭಾಷೆಗಳ ಮಂ ಪೊರಗಿಡುವಂತೆ ಚಪ್ಪರದ ಹೊರಗೆ ಮೆಲ್ಲನೆ ಇಳುಪಿ ಈತನಂ ಪೋಗಲಿಯದೆ ಈ ವೃದ್ಧನಂ ಪುಗಿಸಿದರೆಂದು ಬಾಗಿಲನ್ ಅದಹುತೇ ಕದವನಿಕ್ಕಿ ಒಳಗಂ ಪುಗುವೈಸಕ್ಕೆ ಅವರಿಂ ಮುನ್ನಮೇಯೈ ತಂದು ಒಳಗಂ ಪೊಕ್ಕು ತೋರಣದ ತಳಿರಂ ಪರಿದು ಶಿವದಿಡುತ್ತಿರಲು ಅವರಂ ಕಂಡು ಬೆರಗಾಗೆ ಈಗಳ್ ಇಂತುಂ ಪೊರಗಿರಿಸಲಾರ ಆಗಳಂತೆ ಬಂದು ಮುಂದಿರ್ದಪನ್ ಈ ವೃದ್ಧಂ ಕಿರುಕುಳನಲ್ಲ ಕಾರಣೀಕನ್ ಆಗಲ್ ವೇಳ್ಕುಂ ಎಂದು ನೋಡುತ್ತಿದ್ದರು. ಕಾರಣೀಕನ್ ಆಗಲ್ ವೇಳ್ಕುಂ ಎಂದು ನೋಡುತ್ತಿದ್ದರು. ಈಗ ಈ ವೃದ್ಧ ಬ್ರಾಹ್ಮಣನನ್ನು ಕಂಡು ಬಿದ್ದು ನಿಲ್ಲಿಸಿದ್ರೆ ಇನ್ನು ತುಪ್ಪದ ಕೊಡದ ಮೇಲೆ ಬೀಳ್ತಾನೆ. ಯಾರು ಈ ವೃದ್ಧ ಬ್ರಾಹ್ಮಣನನ್ನು ಬಿಟ್ಟಿದ್ದು? ಯಾರು ಈ ಮುಪ್ಪಾದ ಮುದುಕನನ್ನು, ಮರುಳನಂತಾಡುತ್ತಿರುವ ಈ ಮೂರ್ಖನನ್ನು ಬಿಟ್ಟವರು ಯಾರು? ಈ ಗೌತಮನ ಗೋವನ್ನು ಒಳಗೆ ಕಳಿಸಿದವರು ಯಾರು? ಗೌತಮನ ಗೋವು ಅಂದರೆ ಬಡಕಲು ದೇಹದವನು, ಬತ್ತಿ ಬಾಡಿಬಿಟ್ಟಿದ್ದಾನೆ, 100 ವರ್ಷ ಕೈಕಾಲೆಲ್ಲ ಹಿಂಗಾಗ್ಬಿಟ್ಟಿದೆ. ಈ ಮೂರ್ಖನನ್ನು, ಈ ಬ್ರಾಹ್ಮಣನನ್ನು, ಈ ಗೌತಮನ ಗೋವಿನಂಥವನನ್ನು, ಬ್ರಹ್ಮಹತ್ಯಾ ದೋಷ ಮಾಡಿದವನನ್ನು ಒಳಗೆ ಕಳಿಸಿದವರು ಯಾರು? ಇದೇ ಅವಶಕುನ.
ನನ್ನ ಮದುವೆ ಹಾಳಾಗಲಿಕ್ಕೆ ಇದೇ ಅಪಶಕುನ, ಇನ್ನೀ ಮದುವೆ ಹಸನಾಗದು, ಇಲ್ಲಿ ಯಾವುದೇ ಕಾರಣಕ್ಕೂ ಈ ಮದುವೆ ಇವತ್ತು ಸರಿಯಾಗೋದಿಲ್ಲ, ಹಸನಾಗುವುದಿಲ್ಲ ಎನ್ನುತ್ತಾ ಎಲ್ಲರೂ ಅಲ್ಲಿ ಸೇರಿದ್ದವರೆಲ್ಲರೂ ಕೈಯಂ ಕಾಲಂ ಪಿಡಿದೆತ್ತಿಕೊಂಡು ಹೋಗಿ, ಆ ವೃದ್ಧನ ಕೈಕಾಲನ್ನು ಹಿಡಿದೆತ್ತಿಕೊಂಡು ಹೋಗಿ ತಮ್ಮ ಆಯುಷ್ಯ ಭಾಷೆಗಳಂ ಹೊರಗಿಡುವಂತೆ, ತಮ್ಮ ಜೀವನದ ಸಂಪೂರ್ಣ ಭಾಗ್ಯವನ್ನು ಹೊರಗಿಡುವಂತೆ ಚಪ್ಪರದ ಹೊರಗೆ ಮೆಲ್ಲನೆ ಇಳುಪಿ, ಆ ಮುದುಕನನ್ನು ಕೊಂಡೊಯ್ದು ಚಪ್ಪರದ ಹೊರಗಡೆ ಕರ್ಕೊಂಡು ಹೋಗಿ ಈತನಂ ಪೂಗಲಿಯದಿರ್, ಈ ವೃದ್ಧನನ್ನು ಒಳಗಡೆ ಮತ್ತೆ ಕಳಿಸ್ಬೇಡ ಅಂಥೇಳಿ ಆ ದ್ವಾರಪಾಲಕನಿಗೆ ಹೇಳಿ ಪುಗಿಸಿದರೆಂದು ಬಾಗಿಲನ್ನು ಅದಹುತೆ, ಕದವನ್ನು ಹಾಕಿ ಪೂರ್ಣವಾಗಿ ಮುಚ್ಚಿ ಕದವನ್ನಿಕ್ಕಿ ಒಳಗಂಪುಗುವ ಸಖ್ಯೆ, ಮತ್ತೆ ಒಳಗಡೆ ಬರ್ತಾರೆ. ಅಷ್ಟೊತ್ತಿಗೆ ಅವರಿಮ್ಮುನ್ನಮೇ ಒಳಗೈ ತಂದು, ಅವರಿಂದ ಮೊದಲೇ ಅವನು ಒಳಗಡೆ ಬಂದು ಪೊಕ್ಕು ತೋರಣದ ತಳಿರಂ ಪರಿದು, ಅಲ್ಲಿ ಯಾವುದೋ ಒಂದು ಮಂಟಪದ ಮೂಲೆಯಲ್ಲಿ ನಿಂತ್ಕೊಂಡು ಆ ತೋರಣದ ತಳಿರುಗಳನ್ನು ಹಿಂಗೆ ಕಿತ್ಕೊಂತಾನೆ. ಹಿಂಗೆ ಸೊಪ್ಪು ಸೊಪ್ಪು ಎಲೆ ಎಲೆ ಹರಿತಾ, ತೆಂಗಿನ ಗರಿನ ಪರಪರ ಅಂತ ಹರಿತಾ ನೋಡ್ತಾ ಅವ್ರನ್ನ ನೋಡಿ ಒಮ್ಮೆ ಮತ್ತೆ ಕೆಮ್ತಾನೆ, ನಮಃ ಶಿವಾಯ ನಮಃ ಶಿವಾಯ ಅಂಥೇಳಿ ಶಿವದಿಡುತ್ತಿರಲ್ ಅವರಂ ಕೊಂಡು ಬೆರಗಾಗೆ. ಅದನ್ನು ನೋಡಿ ಅವರೆಲ್ಲ ಆಶ್ಚರ್ಯ ಪಡ್ತಾರೆ. ಅಲ್ಲಲ್ಲೇ ಈಗಿನ್ನೂ ತಗೊಂಡೋಗಿ ಕೈ ಕಾಲು ಹಿಡ್ಕೊಂಡೋಗಿ ಹೊರಗೆ ಹಾಕಿ ಬಂದಿದ್ವಲ್ಲ, ಆದರೂ ಕೂಡ ಒಳಗೆ ಬಂದ್ಬಿಟ್ಟಿದ್ದಾನಲ್ಲ, ಇದು ಹೇಗೆ ಸಾಧ್ಯ ಅಂಥೇಳಿ ಅವರೆಲ್ಲರೂ ಆಶ್ಚರ್ಯವನ್ನು ಆತನನ್ನು ಕಂಡು ಬೆರಗಾಗಿ ಆಶ್ಚರ್ಯ ವ್ಯಕ್ತಪಡಿಸಿದರು. ಈಗಳ್ ಹೊರಗಿರಿಸಲಾಗದು, ಇವನನ್ನು ಮತ್ತೆ ನಾವು ಹೊರಗಿರಬಾರ್ದು, ಅಂದರೆ ಈತ ಈ ವೃದ್ಧ ನಮಗೆ ಕಿರುಕುಳ ಕೊಡಕ್ಕೆ ಬಂದಿಲ್ಲ, ಈತನೊಬ್ಬ ಕಾರಣಿಕ ಪುರುಷನಾಗಿದ್ದಾನೆ, ಅವತಾರ ಪುರುಷನಾಗಿದ್ದಾನೆ ಅಂತ ಹೇಳ್ತಾ ಆತನ ಬಗೆಗೆ ಎಲ್ಲರಿಗೂ ಒಂದು ದೈವಿ ಭಾವ ಉಂಟಾಗ್ತದೆ. ಹಾಗಾದರೆ ಅಲ್ಲಿರುವಂತಹ ಸಾರಾಂಶವನ್ನು ನಾವು ಈಗ ಗಮನಿಸೋದಾದರೆ, ಈ ವೃದ್ಧ ಬ್ರಾಹ್ಮಣನನ್ನು, ಮುಪ್ಪಿನ ಮೂರ್ಖನನ್ನು, ಗೌತಮನ ಗೋವನ್ನು, ಬ್ರಾಹ್ಮಣನನ್ನು ಕೊಂದ ಬ್ರಹ್ಮಹತ್ಯೆ ದೋಷಿಯನ್ನು ಒಳಗೆ ಬಿಟ್ಟವರ್ಯಾರು? ಕರೆದು ತಂದವರು ಯಾರು? ಇದೇ ಅಪಶಕುನ, ಇನ್ನೇನು ಈ ಮದುವೆ ಸರಿಯಾಗುವುದಿಲ್ಲ ಎನ್ನುತ್ತಾ ಎಲ್ಲರೂ ಮೆಲ್ಲಗೆ ಅವನ ಕೈಕಾಲನ್ನು ಹಿಡಿದು ಎತ್ತಿಕೊಂಡು ಹೋಗಿ ತಮ್ಮ ಆಯುಷ್ಯದ ಭಾಷೆಗಳನ್ನು ಹೊರಹಾಕುವಂತೆ ಚಪ್ಪರದ ಹೊರಗೆ ಮೆಲ್ಲನೆ ಇಳಿಸಿದರು. ಬಾಗಿಲನ್ನು ಕಾಯುತ್ತಿದ್ದವನನ್ನು ಸಂಶಯ ಪಡುತ್ತಾ ಈ ವೃದ್ಧನನ್ನು ಒಳಗೆ ಪ್ರವೇಶಿಸದಂತೆ ನೋಡಿಕೋ ಎಂದು ವಿವಾಹ ಮಂಟಪದ ಬಾಗಿಲನ್ನು ಹಾಕಿಕೊಂಡು ಒಳಗೆ ಹೋಗುವಷ್ಟರಲ್ಲಿ ವೃದ್ಧ ಮಹೇಶ್ವರನು ಅವರಿಗಿಂತ ಮುನ್ನವೇ ಒಳಗೆ ಬಂದು ಅಲ್ಲಿದ್ದ ತೋರಣದ ತಳಿರನ್ನು ಕಿತ್ತು ಬಿಸಾಡುತ್ತಾ ಶಿವ ಶಿವ ಎಂದು ಕೂಗುತ್ತಿರುವುದನ್ನು ನೋಡಿ ಅವರೆಲ್ಲರೂ ಬೆರಗಾದರು.
ಈಗ ತಾನೇ ಈತನನ್ನು ಹೊರಗ ಹಾಕಿ ಬಂದಿದ್ದೇವೆ, ಆದರೆ ಈತ ನಮಗಿಂತ ಮುಂಚೆಯೇ ಒಳಗೆ ಬಂದಿರುವನು. ಈ ವೃದ್ಧ ಕಿರುಕುಳಡು ಕೊಡಲು ಬಂದವನಂತೆ ತೋರುತ್ತಿಲ್ಲ. ಈತ ಯಾಕೋ ಕಾರಣಿಕ ಅಸಾಧಾರಣ ಪುರುಷ ಇರಬೇಕು ಎಂದು ವಿಸ್ಮಯದಿಂದ ನೋಡುತ್ತಿದ್ದರು. ಹೀಗೆ ಶಿವನು ಆ ವಿವಾಹ ಮಂಟಪಕ್ಕೆ ಬಂದು ನಂಬಿಯಣ್ಣನ ಮದುವೆಯನ್ನು ಹಾಳುಗೆಡುತ್ತಾನೆ. ಮುಂದಿನ ಕಥಾಪ್ರಸಂಗ ಅತ್ಯಂತ ಅಚ್ಚುಕಟ್ಟಾಗಿ ನಂಬಿಯಣ್ಣನ ರಗಳೆಯಲ್ಲಿ ನಾವು ಕಾಣ್ತೇವೆ ಮಕ್ಕಳೇ. ಮುಂದೆ ಸಮಯ ಸಿಕ್ಕಾಗ ತಾವೆಲ್ಲ ಹಳೆಗನ್ನಡವನ್ನು ಸ್ಪಷ್ಟವಾಗಿ ಓದುವಂತಹದ್ದನ್ನು ಕಲಿತ ನಂತರದಲ್ಲಿ ನಂಬಿಯಣ್ಣನ ಇನ್ನೂ ಮುಂದಿನ ಕಥೆ ಏನು ಅನ್ನೋದನ್ನು ತಾವು ತಿಳ್ಕೊಳ್ತೀರಿ ಅಂತ ಭಾವಿಸ್ತಾ, ಇದಿಷ್ಟು ಶಿವನು ಮದುವೆಯ ಮಂಟಪದಲ್ಲಿ ಮಾಡಿದಂತಹ ಅವಾಂತರಗಳು ಅಂತ ಹೇಳ್ತಾ ಹರಲೀಲೆ ಗದ್ಯ ಪಾಠವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇತರರಿಗೆ ಹಂಚ್ಕೊಳ್ಳಿ, ಎಲ್ಲರೂ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.